ನಮ್ಮ ಲೆಕ್ಕದಲ್ಲಿ ಟೊಮೆಟೊ ನಮ್ಗೇನು ಬೆಳೆಯೋದು ಕಷ್ಟ ಇಲ್ಲ, ಇದು ಬೆಳೆಯೋದು ಕಷ್ಟ ಇದೆ, ದುಡ್ಡು ಗ್ಯಾರಂಟಿ. ಇದು ಬೆಳೆ ಬೆಳಿತೀವಿ ನಾವು, ರೇಟ್ ಸಿಗ್ಬೋದು ಸಿಗದೇ ಇರ್ಬೋದು, ಇದು ಆ ಥರ ಖಂಡಿತ ಆಗಲ್ಲ. ಮೇ, ಜೂನ್, ಜುಲೈ, ಆಗಸ್ಟಲ್ಲಿ ಕಾಯಿ ಬಂದಿದೆ ಅಂದರೆ ಯಾವ ರೈತರು ಅವ್ರು ಲಾಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಕ್ರಾಪ್ ಆಗಿ ಬರ್ಬೇಕು ಮೇಯ್ನು. ಮೇ, ಜೂನ್, ಜುಲೈ, ಆಗಸ್ಟಲ್ಲಿ ಪಾರ್ಟಿ ಪ್ಲೇಸ್ ಇದ್ದೇ ಇರುತ್ತೆ. 65 ಕೊಟ್ಟಿವಿ ಒಂದು ದಿವಸ, ಒಂದು ದಿವಸ 55 ಕೊಟ್ವಿ. ಅಲ್ಲಿ ಸಾಯಿಲೆಲ್ಲ ಇದಕ್ಕಿಂತ ಚೆನ್ನಾಗಿದೆ. ರೆಡ್ ಸಾಯಿಲ್ ಒಂದು 19.5 ಲಕ್ಷ ಬಂದಿತ್ತು ಅರ್ಧ ಎಕರೆಯಲ್ಲಿ, ಭಾರಿ ಚೆನ್ನಾಗಿ ಬಂದಿತ್ತು. ಒಂದು 5,500 ಸಸಿ ಹಾಕಿದ್ವಿ, 80% ಕಲರ್ ಕಿತ್ವಿ, 20% ಅಷ್ಟೇ ಗ್ರೀನ್ ಪಿಕ್ ಮಾಡಿದ್ವಿ. ಬಟ್ ರೇಟ್ ಚೆನ್ನಾಗಿ ಸಿಕ್ತಾಗೆಲ್ಲ 180, 200, 240ವರೆಗೂ ಮಾರಿದ್ದೀವಿ. ಇದು ಕ್ಯಾಪ್ಸಿಕಮ್ಗಂತಾನೆ 2 ವರ್ಷದಿಂದ ಇಟ್ಟಿದ್ದೀನಿ, ಸಕ್ಸಸ್ ಆಗ್ತಾ ಇದೆ. ಚೆಂಡು ಹೂವು ಆಗದಿರೋ ಕ್ಯಾಪ್ಸಿಕಮ್ ಹಾಕಿದ್ದೀವಿ ಅಂದರೆ 100% ಬೆಳೆ ಚೆನ್ನಾಗಿ ಬರಲ್ಲ. ಕ್ರಾಪ್ ರೊಟೇಷನ್ ಮಾಡಲೇಬೇಕು. 35 ಡಿಗ್ರಿಯಿಂದ 39 ಡಿಗ್ರಿಯಲ್ಲಿ ಬೆಳೆಸಿರೋದು ಈ ಗಿಡನ. 60-65 ದಿವಸ ಶಾಂಪಲ್ ಆಗಿದೆ. ಅದುವರೆಗೂ ಗಿಡ ಫುಲ್ ಸ್ಟ್ರೆಸ್ಸಲ್ಲೇ ಬೆಳೆದಿದೆ, ಫುಲ್ ಟೆಂಪರೇಚರ್ ಇತ್ತು. 50-60 ಟನ್ ಪಕ್ಕ ಬರುತ್ತೆ ನನ್ನ ಲೆಕ್ಕದಲ್ಲಿ ಮೇಂಟೈನ್ ಮಾಡ್ಕೊಂಡ್ರೆ. ಈಗಲೂ ಔಷಧಿ ಹೊಡೆದ್ರೆ ಬಿಟ್ಬಿಟ್ರೆ ಇನ್ನು 15 ದಿವಸಕ್ಕೆ ತೋಟ ಹೋಗ್ಬಿಡುತ್ತೆ ಅಷ್ಟೇ. 5-6 ಕೆಜಿ ಪಕ್ಕ ಬರುತ್ತೆ, 10 ಕೆಜಿ ಆರಾಮಾಗಿ ತೆಗಿಬೋದು ಇದನ್ನು. ರೈತರು ದುಬಾರಿಯಾಗಿ ಬೆಳೆಯಕ್ಕೆ ಹೋಗ್ತಾರೆ. 10 ಎಕರೆ, 15 ಎಕರೆ, 25 ಎಕರೆ ಖಂಡಿತ ಅವ್ರು ಯಾರೂ ಸಕ್ಸಸ್ ಆಗಲ್ಲ. ಒಂದೆರಡು ತಿಂಗಳು 3 ತಿಂಗಳು ಕಿತ್ಕೊಂಡು ಗಿಡ ಹೋಗುತ್ತೆ. ಇದಾದಷ್ಟು 1 ಎಕರೆ, 2 ಎಕರೆ, 3 ಎಕರೆಗೆ ಸೀಮಿತ ಮಾಡೋದು ಬೆಸ್ಟ್. 2 ಎಕರೆ ಚೆನ್ನಾಗಿ ಬೆಳ್ಕೊಂಡ್ರೆ ಮಿನಿಮಮ್ 50 ಲಕ್ಷ ಸಂಪಾದನೆ ಮಾಡ್ಬೋದು ಕ್ಯಾಪ್ಸಿಕಮಲ್ಲಿ. 50 ಲಕ್ಷದಲ್ಲಿ ಒಂದು 15 ಲಕ್ಷ, 16 ಲಕ್ಷ ಖರ್ಚು ಹೋಗುತ್ತೆ. 35 ಲಕ್ಷ ಲೇಬರ್ ತುಂಬ ಕಡಿಮೆ ಇದಕ್ಕೆ.